ಪಾಕಿಸ್ತಾನ್ಗೆ ಹೋಗಿ ಬಿಡ್ಬೇಕು ಅಂತ ಹೇಳಿಕೆ ಕೊಟ್ಟ. ಹಿಜಾಬ್ ಹಾಕೋರು ಪಾಕಿಸ್ತಾನಕ್ಕೆ ಹೋಗಿ ಬಿಡ. ಏ ನಾಲಾಯಕ್ ಕರ್ಸಿ ಮಗನ, ಮೊದಲು ನಿಮ್ಮ ಸೆರಗ ಹಾಕೋತಾರಲ್ಲ, ಅವ್ರಿಗೆ ಎಲ್ಲಿ ಕಳಿಸ್ತಪ್ಪ? ನಿಮ್ಮ ಸೆರಗಾನೇ ಹಾಕೋತಾರಲ್ಲ, ಸೆರಗ ಹಿಜಾಬ್ ಅಲ್ವಾ ಅದು? ತಲೆ ಮೇಲೆ ಹಾಕೋದು ಹಿಜಾಬ. ಹೆಣ್ಣು ಮಕ್ಕಳು ತಲೆ ಮೇಲೆ ಏನ್ ಹಾಕೋತಾರ? ಶಿವ ಕವಚ, ಅದಕ್ಕೆ ಹಿಜಾಬ್ ಅಂತಾರ. ನಿಮ್ಮ ಅವ್ವ ಹಾಕೋತಿರ್ಬೇಕು, ನೀನ್ ಹೆಂಡತಿ ಹಾಕೋತಿರ್ಬೇಕು, ಅದು ಹಿಜಾಬ್ ಅಲ್ಲ. ಮತ್ತೆ ಅವ್ರಿಗೆ ಎಲ್ಲಿ ಕಳಿಸ್ತೀಯ? ಅವ್ರಿಗೆ ಎಲ್ಲಿ ಕಳ್ಸವ? ಯಾವ ದೇಶಕ್ಕೆ ಕಳ್ಸವ ಅವರಿಗೆ? ಅದರ ಸಲುವಾಗಿ ಇಂಥ ನಾಲಾಯಕ ಅಂತವ್ರಿಗೆ ಇವತ್ತು ನಾವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವೇನ್ ದೊಡ್ಡ ಬಾರಿ ಅಲ್ರಿ, ನೀವೇನ್ ತಲೆ ಕೆಡ್ಸ್ಕೋಬ್ಯಾಡ್ರಿ, ಅವನ ಬಗ್ಗೆ ಬಾಳ ತಲೆ ಕೆಡ್ಸ್ಕೋಬ್ಯಾಡ್ರಿ. ಚಿಲ್ಲರ ಅನ್ರಿ, ಚಿಲ್ಲರ ಸಲಿಂಗ ಕಾಮಿಲ್ಲನ, ಸಲಿಂಗ ಕಾಮಿಲ್ಲ ಅನ್ರಿ. ಚಲೋ ಚಲೋ ಕೆಂಪ್ ಕೆಂಪ್ ಹುಡುಗರು ಬೇಕು ಅವನಿಗೆ, ಗೊತ್ತಾಯ್ತು ನಿಮ್ಗ? ಏ ಉದರ್ ಬಿನ ಇದ್ರ ಬಿನ ಬೀಚ್ಕ ಸಾಲ ಬೀಚ್ಕ ಚಲೋ ಚಲೋ. ನಾ ಹೇಳಕತ್ತಿಲ್ಲ, ನಾ ಹೇಳಕತ್ತಿಲ್ಲ, ಏ ನಾ ಹೇಳಕತ್ತಿಲ್ರಿ. ಅವನಿಗೆ ಕೇಳಿ, ಕೋರ್ಟ್ ನೋಡಿ ಸ್ಟೇ ತಗೊಂಡ, ಹೈಕೋರ್ಟ್ ಸ್ಟೇ ತಗೊಂಡ. ನಂದು ಏನೋ ಚಿತ್ರ ಬಿಡುಗಡೆ ಮಾಡಬೇಡ್ರಿ, ನನ್ನ ಫೋಟೋ ಬಿಡುಗಡೆ ಮಾಡಬೇಡ್ರಿ, ನನ್ನ ವಿಡಿಯೋ ಬಿಡುಗಡೆ ಮಾಡಬೇಡಿ ಅಂತ ಸ್ಟೇ ತಗೊಂಡ್ರಿ. ಸ್ಟೇ ತಗೊಂಡ. ನಾ ಇದರ್ ಕಾಯ, ನಾ ಉದರ್ ಕಾಯ ನಂಬರ್ 6. ಅದ್ರ ಬಗ್ಗೆ ಬಹಳ, ಯಾಕಂದ್ರೆ ಅದ್ರ ಬಗ್ಗೆ ಬಹಳ ತಲೆ. ಅದಕ್ಕಾಗಿ ಅವನನ್ನು ಸೋಮೋಟ ಕೇಸ್ ಹಾಕಿ ನಾನು ಇನ್ನೊಂದು ವಿನಂತಿ ಮಾಡ್ಕೋತಾ ಇದ್ದೀನಿ. ಪಂಚಮಸಾಲಿ ಸಮಾಜಕ್ಕೆ ಒಂದು ವಿನಂತಿ ಮಾಡ್ಕೋತಾ ಇದ್ದೀನಿ. ಪಂಚಮಸಾಲಿ ಸಮಾಜಕ್ಕೆ ಒಂದು ವಿನಂತಿ ಮಾಡ್ಕೋತಾ ಇದ್ದೀನಿ. ಇಲ್ಲಾದ್ರೂ ಯಾರಾದ್ರೂ ನನ್ನ ಪಂಚಮಸಾಲಿ ಸಮುದಾಯದ ಬಾಂಧವರು ಬಂದ್ರೆ ಅವ್ರಿಗೆ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ. ಇದು ನನ್ನ ಎಚ್ಚರಿಕೆ, ನನ್ನ ಸಮುದಾಯದ ಎಚ್ಚರಿಕೆ ಅಂತ ತಿಳ್ಕೊರಿ ನೀವು. ನಮ್ಮ ಸಮುದಾಯದ ಎಚ್ಚರಿಕೆ ಅಂತ ತಿಳ್ಕೊರಿ. ಮುಂಬರುವ 2028ಕ್ಕೆ ಚೇರ್ ಕರ್ತೀನಿ, ಏನಾದ್ರೂ ಯತ್ನಾಳ್ ಸಪೋರ್ಟ್ ಮಾಡುದು ಜಾತಿ ಜಾತಿ ಅಂತೇಳಿ, ನೀವು ಜಾತಿ ಅಂತೇಳಿ ಯಾರಾದ್ರೂ ನೀವು ಯತ್ನಾಳ್ ಜಾತಿ ಅಂತೇಳಿ ಯಾರಾದ್ರೂ ಪಂಚಮಸಾಲಿಯವರು ಸಪೋರ್ಟ್ ಮಾಡಿದ್ರ, ಬಿಜೆಪಿ ಆಗಿರುವಂತ ಪಂಚಮಸಾಲಿಯವರು ಸಪೋರ್ಟ್ ಮಾಡಿದ್ರೆ ನಮ್ಮ ಅಭ್ಯಂತರ ಇಲ್ಲ, ನಮ್ಗೇನು ಅಭ್ಯಂತರ ಇಲ್ಲ. ಮುಸಲ್ಮಾನರ ಓಟನ್ನು ತಗೊಂಡಂತ ಆಯ್ಕೆ ಆದಂತ ಅಭ್ಯರ್ಥಿಗಳು ಯಾರು ಅವ್ರಿಗೆ ಹೇಳ್ತಾ ಇದ್ದೀನಿ, ಸಮುದಾಯಕ್ಕೆ ಹೇಳ್ತಾ ಇದ್ದೀನಿ. 2028ಕ್ಕೆ ಈ ಎಲ್ಲ ಸಮುದಾಯ ನೀವೇನಾದ್ರೂ ಏನೋ ಹಂದಿ ಯತ್ನಾಳಿಗೆ ನೀವೇನಾದ್ರೂ ಸಪೋರ್ಟ್ ಮಾಡುವಂತ ಕೆಲಸ ಮಾಡಿದ್ರೆ ಈ ಮುಸ್ಲಿಂ ಸಮುದಾಯ ಪಂಚಮಸಾಲಿ ಅಭ್ಯರ್ಥಿಗಳಿಗೆ ಕರ್ನಾಟಕದಾದ್ಯಂತ ಎಲ್ಲಿನೂ ಕೂಡ ಓಟ್ ಹಾಕಂಗಿಲ್ಲ, ಇಡೀ ರಾಜ್ಯಾದ್ಯಂತ.
ಇಡೀ ರಾಜ್ಯಾದ್ಯಂತ ಪಂಚಮಸಾಲಿ ಸಮಾಜದ ಅಭ್ಯರ್ಥಿಗಳಿಗೆ ಈ ಮುಸ್ಲಿಂ ಸಮಾಜ ಯಾರು ಓಟ್ ಹಾಕಂಗಿಲ್ಲ. ಯಾರಾದ್ರೂ ನಮ್ಮ ನಾಯಕರ ಬಂದ್ರ, ನಮ್ಮ ನಾಯಕರ ಇವ ಚಲೋ ಅದನ, ಪಂಚಮಸಾಲಿ ಸಮಾಜ ಅದನ, ಇವನಿಗೆ ಓಟ್ ಹಾಕಂದ್ರು ಕೂಡ ಸ್ವತಃ ನಮ್ಮ ನಾಯಕಿಗೆ ಹೇಳ್ತೀವಿ, ಇವರು ಪಂಚಮಸಾಲಿ ಸಮಾಜದವರು ಏನು ಯತ್ನಾಳ್ ಸಪೋರ್ಟ್ ಮಾಡ್ಯಾರ, ಆ ಯತ್ನಾಳ್ ಸಪೋರ್ಟ್ ಯತ್ನಾಳಗ ಅವ ಆ ಪ್ರವಾದಿಯನ್ನು ನಿಂದನೆ ಮಾಡಿದಾಗ, ಮುಸ್ಲಿಮರಿಗೆ ಬೈದಾಗ, ಟಿಪ್ಪು ಸುಲ್ತಾನ್ ಅವ್ರಿಗೆ ಬೈದಾಗ, ಅವಾಗ ಈಗ ಸಮಾಜದವ್ರು ಸುಮ್ ಕೂತಾರ, ನಮ್ಮ ಸಾಥ್ ಕೊಟ್ಟಿಲ್ಲ. ಅದ್ರ ಸಲುವಾಗಿ ನಾವು ಪಂಚಮಸಾಲಿ ಅಭ್ಯರ್ಥಿಗಳಿಗೆ ಎಲ್ಲಿಯೂ ಓಟ್ ಹಾಕಲ್ಲ ರಾಜ್ಯ ತುಂಬ ಅಂತೇಳಿ ನಾವು ಇವತ್ತು ಪ್ರತಿಜ್ಞೆ ಮಾಡ್ತೀವಿ. ಯಾಕ್ರಿ ಇವತ್ತು ದೇವರಹಿಪ್ಪರಗಿಯಲ್ಲಿ ನೀವು ಅರ್ಥ ಮಾಡ್ಕೋಬೇಕು. ನಾನು ವಿರೋಧ ಮಾಡ್ತಾ ಇಲ್ಲ, ನಾನು ಟೀಕೆ ಮಾಡ್ತಾ ಇಲ್ಲ. ನೀವು ಪಂಚಮಸಾಲಿ ಸಮಾಜದವರು, ನೀವು ಆತ್ಮಾವಲೋಕನ ಮಾಡ್ಕೋಬೇಕು ಅಂತ ನಾಯಕನ ಸಪೋರ್ಟ್ ಮಾಡ್ತಿದ್ದೀರಿ, ಅವನಿಗೆ ನೀವು ಅಭಿಷೇಕ ಮಾಡ್ತೀರಿ, ಅವನ ಪರವಾಗಿ ಹೋರಾಟ ಮಾಡ್ತೀರಿ. ಇಲ್ಲೇ ನಾವು ನಮ್ಮ ಸಮಾಜದ ಮುಖ್ಯ ಲೀಡರ್ಗಳದಾರ, ಇವ್ರು ಬಹಳ ಬೆನ್ನತ್ತಿ ನೀವು ನಿಮ್ಮ ಅಭ್ಯರ್ಥಿಯನ್ನು ಗೆಲ್ಸಿದ್ರಿ, ನಿಮ್ಮ ಪಂಚಮಸಾಲಿ.